ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಕೇಂದ್ರ ಬಿಜೆಪಿ ಸರ್ಕಾರವನ್ನ, ಪ್ರಧಾನಿ ನರೇಂದ್ರ ಮೋದಿಯನ್ನ ಪ್ರತಿಪಕ್ಷದ ನಾಯಕರು ಟೀಕಿಸೋದು, ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸೋದು ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಆದ್ರೆ ಒಬ್ಬರ ಟೀಕೆ, ಒಬ್ಬರ ಆಕ್ರೋಶ ಸದ್ಯ ಇಡೀ ದೇಶದ ಗಮನ ಸೆಳೀತಾ ಇದೆ. ಈ ರೀತಿಯಾಗಿ ಕೇಂದ್ರ ಸರ್ಕಾರವನ್ನ ಹಿಗ್ಗಾಮುಗ್ಗ ಜಾಡಿಸ್ತಾ ಇರುವಂತವರು, ಪ್ರಧಾನಿ ನರೇಂದ್ರ modi ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿರೋರು ಬೇರಾರು ಅಲ್ಲ. ಸದ್ಯ ಕೇಂದ್ರದ ಅತ್ಯಂತ ಪ್ರಭಾವಿ ಸಚಿವೆ, ಹಣಕಾಸು ಸಚಿವೆ, ಫೈನಾನ್ಸ್ ಮಿನಿಸ್ಟರ್ ಆಗಿರುವಂತ nirmala sitharaman ಅವರ ಗಂಡ parakala Prabhakar ಇದೀಗ ಕೇಂದ್ರ ಸರ್ಕಾರವನ್ನ ಟೀಕಿಸ್ತಾ ಇರೋದು ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಅವರ ಪತ್ನಿ ಕೇಂದ್ರದ ಅತ್ಯಂತ ಪ್ರಭಾವಿ ಸಚಿವೆ, ಹಣಕಾಸು ಸಚಿವೆ, ಬಜೆಟ್ ಮಂಡನೆಗೆ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರ ಗಂಡ ಮಾತ್ರ ಪ್ರಧಾನಿ ನರೇಂದ್ರ modi ಅವರನ್ನ, ಕೇಂದ್ರ ಸರ್ಕಾರವನ್ನ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಏನಿದು ವಿಚಾರ ಅಂತ ಗಮನಿಸ್ತಾ ಹೋಗೋಣ. ಈ parakala Prabhakar ಟೀಕೆ ಏನು, ಅವರ ಆಕ್ರೋಶ ಏನು, ಅದೆಲ್ಲವನ್ನು ಕೂಡ ಆನಂತರ ಹೇಳ್ತೀನಿ. ಅದಕ್ಕೂ ಮುನ್ನ parakala Prabhakar ಯಾರು ಅನ್ನೋದನ್ನ ಗಮನಿಸೋಣ. ಯಾಕಂದ್ರೆ ಸಹಜವಾಗಿ ಎಲ್ಲರೂ ಕೂಡ ಚರ್ಚೆ ಮಾಡ್ತಿದ್ದಾರೆ, ಸಹಜವಾಗಿ ಇವ್ರ ಬಗ್ಗೆ ಒಂದು ಕುತೂಹಲ ಇದ್ದೇ ಇದೆ. nirmala sitharaman ಸಚಿವೆ ಗಂಡ ಆಗಿ narendra modi ಅವರನ್ನ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ, ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರಲ್ಲ, ಯಾರಿವರು, ಇವರ ಹಿನ್ನೆಲೆ ಏನು ಎನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಒಂದು ವೇಳೆ parakala Prabhakar ಮೂಲತಃ ಆಂಧ್ರ ಪ್ರದೇಶದವರು, ಅವರ ತಂದೆ ತಾಯಿ ಕೂಡ ರಾಜಕೀಯದಲ್ಲಿ ಗುರುತಿಸ್ಕೊಂಡಂಥವ್ರು. ಇವರು ಆರಂಭದ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಗುರುತಿಸ್ಕೊಂಡಿದ್ರು. ಇವರು ಪ್ರಮುಖವಾಗಿ ರಾಜಕೀಯ ಅರ್ಥಶಾಸ್ತ್ರಜ್ಞ, ಜೊತೆಗೆ ರಾಜಕೀಯದ ಬಗ್ಗೆ ಬಹಳ ಚೆನ್ನಾಗಿ ಮಾತನಾಡುವಂಥವ್ರು, ಜೊತೆಗೆ ದೇಶದ ಆರ್ಥಿಕತೆಯ ಬಗ್ಗೆಯೂ ಕೂಡ ಬಹಳ ಚೆನ್ನಾಗಿ ಮಾತನಾಡುವಂಥವ್ರು. ನಾನು ಆಗ್ಲೇ ಹೇಳಿದಾಗೆ ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷ ಒಂದಷ್ಟು ಚುನಾವಣೆಗೂ ಸ್ಪರ್ಧೆ ಮಾಡಿದ್ರು, ಸೋಲನ್ನು ಕೂಡ ಕಂಡಿದ್ರು. ಅದಾದ ಬಳಿಕ ಆಂಧ್ರದ ಬಿಜೆಪಿ ಪಕ್ಷದ ಜೊತೆಗೂ ಕೂಡ ಇವರು ಗುರುತಿಸ್ಕೊಂಡಿದ್ರು, ಬಿಜೆಪಿಯ ಸ್ಪೋಕ್ಸ್ ಪರ್ಸನ್ ಕೂಡ ಆಗಿದ್ರು. ಆದ್ರೆ ಅದ್ಯಾವುದು ಕೂಡ ಈಗಲ್ಲ, ಎರಡು ಸಾವಿರನೇ ಇಸುವಿಯ ಹಿಂದೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ಜೊತೆಗೆ ಗುರುತಿಸ್ಕೊಂಡಿದ್ದು. ಅದಾದ ಬಳಿಕ ಪ್ರಜಾರಾಜ್ಯಂ ಎನ್ನುವಂತ ಪಕ್ಷವನ್ನ ಸ್ಥಾಪನೆ ಮಾಡಲಾಗುತ್ತೆ, ಅದರಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಅದಾದ ಬಳಿಕ ರಾಜಕೀಯದಲ್ಲಿ ಹೆಚ್ಚಾಗಿ ಆಕ್ಟಿವ್ ಆಗಿ ಇರಲಿಲ್ಲ. ಈ ರೀತಿಯಾಗಿ ರಾಜಕೀಯ ಅರ್ಥಶಾಸ್ತ್ರಜ್ಞನಾಗಿ ಅಥವಾ ದೇಶದ ಆರ್ಥಿಕತೆಯ ಬಗ್ಗೆ ಮಾತನಾಡುವವನಾಗಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು. ಒಂದಷ್ಟು ಟಿವಿ ಪ್ರೋಗ್ರಾಂಗಳಲ್ಲಿ ಪ್ರಮುಖವಾಗಿ ಕಾಣಿಸ್ಕೊಳ್ತಾ ಇದ್ದಂಥವರು parakala Prabhakar ಅವರು. ಅಂತಿಮವಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಆಂಧ್ರ ಪ್ರದೇಶ ಸರ್ಕಾರದ ಸಲಹೆಗಾರರಾಗಿಯೂ ಕೂಡ ಕೆಲಸವನ್ನ ಮಾಡಿದಂಥವರು parakala Prabhakar. ಹೀಗಿದ್ದಂಥ parakala Prabhakar ಅತಿ ಹೆಚ್ಚಾಗಿ ಮುನ್ನೆಲೆಗೆ ಬಂದಿದ್ದು ಹೆಚ್ಚು ಕಡಿಮೆ ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ. ಅದಕ್ಕೂ ಮುನ್ನವೂ ಕೂಡ ಕೇಂದ್ರ ಸರ್ಕಾರವನ್ನು ಟೀಕಿಸಿದ್ರು, ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಆದರೆ ಹೆಚ್ಚು ಚರ್ಚೆ ಆಗಿರಲಿಲ್ಲ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯನ್ನ ಇವರು ಟೀಕಿಸ್ತಾರೆ. ಕೇಂದ್ರ ಸರ್ಕಾರ ಆರ್ಥಿಕ ನೀತಿಯನ್ನು ರೂಪಿಸುವಲ್ಲಿ ವಿಫಲ ಆಗ್ತಾ ಇದೆ, ಸರಿಯಾದ ರೀತಿಯಲ್ಲಿ ಆರ್ಥಿಕ ನೀತಿಯನ್ನ ರೂಪಿಸ್ತಾ ಇಲ್ಲ, ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಯನ್ನ ಅಳವಡಿಸಿಕೊಳ್ಬೇಕು ಅಂತ ಮನಮೋಹನ್ ಸಿಂಗ್ ಅವರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಿದ್ರು, ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಅದಾದ ಬಳಿಕವೂ ಕೂಡ ಕೇಂದ್ರ ಸರ್ಕಾರದ ಈ ಆರ್ಥಿಕ ನೀತಿಗೆ ಸಂಬಂಧಪಟ್ಟ ಹಾಗೆ parakala Prabhakar ಅವರು ಆಗಾಗ ಮಾತಾಡ್ತಾನೆ ಇದ್ರು, ಟೀಕೆ ಮಾಡ್ತಾನೆ ಇದ್ರು. ಆದರೆ ಈಗ ಹೆಚ್ಚು ಕಡಿಮೆ ಇತ್ತೀಚೆಗೆ ಒಂದು ವಾರದಿಂದ ಕೇಂದ್ರ ಸರ್ಕಾರದ ಪ್ರತಿ ವಿಚಾರಗಳನ್ನು ಕೂಡ parakala Prabhakar ಎತ್ತಿ ಹಿಡಿದು ಟೀಕಿಸ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಅವರೊಂದಷ್ಟು ವಿಚಾರವನ್ನ ಮೆನ್ಷನ್ ಮಾಡಿದ್ರು. ಅದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅವ್ರು ಮೆನ್ಷನ್ ಮಾಡಿದಂಥ ವಿಚಾರ ಏನೇನು ಅಂತ ಹೇಳಿ ಪ್ರಮುಖವಾಗಿ ಅವ್ರು ಹೇಳ್ತಾ ಇರೋದು, ಈ ಕೇಂದ್ರ ಸರ್ಕಾರ ಇಡೀ ದೇಶದ ಜನರನ್ನ ಭ್ರಮೆಯಲ್ಲಿ ಬದುಕುವಂತೆ ಮಾಡ್ತಾ ಇದೆ. ಈ ಧರ್ಮದ ವಿಚಾರವನ್ನ ಮುನ್ನೆಲೆಗೆ ತರುವ ಮೂಲಕ ಜನ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ. ದೇಶ ಅಭಿವೃದ್ಧಿ ಆಗ್ತಾ ಇದೆ, ದೇಶ ಇನ್ನೇನೋ ಆಗ್ತಾ ಇದೆ ಅಂತ ಹೇಳಿ. ಆದ್ರೆ ವಾಸ್ತವ ವಿಚಾರ ಬೇರೆ ಇದೆ. ಕೇಂದ್ರ ಸರ್ಕಾರದ ಹೇಳಿಕೆ, ಕೇಂದ್ರ ಸರ್ಕಾರದ ಘೋಷಣೆ ಏನಿದೆ ಅದಕ್ಕೂ ಅವರು ಕಾರ್ಯರೂಪಕ್ಕೆ ತಂದಿರುವಂತ ಕಾರ್ಯಕ್ರಮ ಅಥವಾ ವಾಸ್ತವ ವಿಚಾರಕ್ಕೂ ಕೂಡ ಸಾಕಷ್ಟು ವ್ಯತ್ಯಾಸ ಇದೆ. ಜನರನ್ನ ಭ್ರಮೆಯಲ್ಲಿ ತೇಲಿಸುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ. ಹಾಗೆ ಇನ್ನೊಂದು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡ್ತಾರೆ. ಸಮಾಜದಲ್ಲಿ ಜಾತಿ ಧರ್ಮಗಳ ನಡುವೆ ಗೋಡೆ ಕಟ್ಟುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದ್ದಂತಹ ಗೋಡೆಯನ್ನ ಕೆಡವಬೇಕಿತ್ತು, ಆದ್ರೆ ಇವರೇ ಗೋಡೆ ಕಟ್ತಾ ಇದ್ದಾರೆ. ಹಾಗೆ ದೇಶದಲ್ಲಿ ಎಷ್ಟು ನಿರುದ್ಯೋಗಿಗಳಿದ್ದಾರೆ, ಕೋವಿಡ್ ಸಮಯದಲ್ಲಿ ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು ಎನ್ನುವಂಥ ಪ್ರಶ್ನೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಬಳಿ ಉತ್ತರ ಇಲ್ಲ. ಆದರೆ ತಮ್ಮ ರಾಜಕೀಯ ವಿರೋಧಿಗಳು ತಮ್ಮನ್ನ ತೊಂಬತ್ತೊಂಬತ್ತು ಬಾರಿ ನಿಂದಿಸಿದ್ರು ಅನ್ನೋದು ಮಾತ್ರ ಲೆಕ್ಕ ಇಟ್ಕೊಂಡಿದ್ದಾರೆ. ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೆ ನಿರುದ್ಯೋಗಿಗಳ ಸಂಖ್ಯೆ ಗೊತ್ತೇ ಇಲ್ಲ, ಕೋವಿಡ್ ಸಂದರ್ಭದಲ್ಲಿ ಪ್ರಾಣ ಕಳ್ಕೊಂಡವರ ಸಂಖ್ಯೆ ಗೊತ್ತೇ ಇಲ್ಲ ಅಂತ ಟೀಕಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಪದೇ ಪದೇ ಸುಳ್ಳು ಹೇಳಿ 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 ಆ ಸುಳ್ಳನ್ನೇ ಸತ್ಯ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗಾಗಿ ಜನ ಅದೆಲ್ಲವನ್ನು ಕೂಡ ಸತ್ಯ ಅಂತ ನಂಬ್ತಾ ಇದ್ದಾರೆ. ಒಂದಷ್ಟು ದೊಡ್ಡ ದೊಡ್ಡ ಮಾತನ್ನಾಡ್ತಾರೆ, ಸಂಸ್ಕೃತ ಪದ ಬಳಕೆ ಮಾಡ್ತಾರೆ. ಈ ಮೂಲಕ ಜನರಿಗೆ ಸತ್ಯವೇ ಅರ್ಥ ಆಗದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅಪ್ಪಿ ತಪ್ಪಿ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ಪಾಕಿಸ್ತಾನದ ಏಜೆಂಟ್ ಎನ್ನುವಂಥ ಪಟ್ಟವನ್ನ ಕಟ್ಟಲಾಗ್ತಾ ಇದೆ. ಮಣಿಪುರದ ವಿಚಾರ, ದೇಶದೊಳಗೆ ನಡೆಯುವಂಥ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪವನ್ನೇ ಮಾಡೋದಿಲ್ಲ narendra modi ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಇತ್ತೀಚಿನ ರಾಮ ಮಂದಿರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ parakala Prabhakar ಅವರು ಮಾತನಾಡಿದ್ರು. ದೇವಸ್ಥಾನ ಉದ್ಘಾಟನೆ ವಿಚಾರಕ್ಕೆ ಭರ್ಜರಿಯಾದಂಥ ಪ್ರಚಾರವನ್ನ ಮಾಧ್ಯಮಗಳು ಕೊಟ್ಟವು. ಆ ಮಾಧ್ಯಮಗಳಿಗೆ ಸಾವಿರಾರು ಕೋಟಿ ರೂಪಾಯಿಯಷ್ಟು ಹಣವನ್ನ ಕೇಂದ್ರ ಸರ್ಕಾರ ಖರ್ಚು ಮಾಡಿದೆ. ಈ ಮೂಲಕ ರಾಮ ಮಂದಿರ ವಿಚಾರವನ್ನ ಅತಿ ಹೆಚ್ಚಾಗಿ ಬಿಂಬಿಸುವಂತ ಕೆಲಸವನ್ನ ಮಾಡಲಾಯಿತು. ಈ ಮೂಲಕ ಕೇಂದ್ರ ಸರ್ಕಾರ ತನ್ನ ಅಭಿವೃದ್ಧಿ ಕೆಲಸಗಳನ್ನ, ಅಂದ್ರೆ ಯಾವುದೇ ಅಭಿವೃದ್ಧಿ ಕೆಲಸವನ್ನು ಕೂಡ ಮಾಡದೆ ಈ ರಾಮ ಮಂದಿರ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇದೆ, ಧರ್ಮದ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇದೆ. ಆ ಧರ್ಮದ ವಿಚಾರವನ್ನ ಮುನ್ನೆಲೆಗೆ ತರೋದಕ್ಕೆ ಬೇಕಾದ ರೀತಿಯಲ್ಲಿ ಟಿವಿ ಮಾಧ್ಯಮಗಳನ್ನು ಬಳಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದಾರೆ ಅಂತ parakala Prabhakar ಅವರು ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಸಾಲು ಸಾಲು ಸಂದರ್ಶನಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ಕಾರ್ಯಕ್ರಮ, ಉಪನ್ಯಾಸ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಭಾಗಿಯಾಗ್ತಿದ್ದಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲೂ ಕೂಡ ಜಾಗೃತ ಕರ್ನಾಟಕ ಎನ್ನುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಅಲ್ಲಿ ಎಲ್ಲ ವಿಚಾರವನ್ನು ಕೂಡ parakala Prabhakar ಅವರು ಪ್ರಸ್ತಾಪ ಮಾಡ್ತಾ ಹೋದ್ರು. ಒಟ್ಟಾರೆಯಾಗಿ ಅವರ ಮಾತಿನ ದಿಷ್ಟಿ ಏನಪ್ಪಾ ಅಂದ್ರೆ, ಕೇಂದ್ರ ಸರ್ಕಾರ ಬಾಯಿ ಜೋರು ಮಾಡ್ತಾ ಇದೆ, ಅಂದರೆ ತನ್ನ ಪ್ರತಿ ವಿಚಾರಕ್ಕೂ ಕೂಡ ಪ್ರಚಾರ ಪಡಿತಾ ಇದೆ, ಜನರಿಗೆ ಸುಳ್ಳು ಹೇಳ್ತಿದ್ದಾರೆ. ಆದರೆ ವಾಸ್ತವ ವಿಚಾರವನ್ನು ಗಮನಿಸಿದ್ರೆ ಅವ್ರು ಏನೂ ಕೂಡ ಮಾಡ್ತಾ ಇಲ್ಲ. ಇಡೀ ದೇಶದ ಜನರಿಗೆ ಧರ್ಮದ ಮಂಕುಬೂದಿಯನ್ನ ಎರಚಿ ಜನ ಭ್ರಮೆಯಲ್ಲಿ ತೇಲಾಡುವಂತೆ ಮಾಡ್ತಾ ಇದ್ದಾರೆ, ಜನ ವಾಸ್ತವವನ್ನು ಮರೆತು ಭ್ರಮೆಯಲ್ಲಿ ತೇಲಾಡುವಂತೆ ಮಾಡ್ತಿದ್ದಾರೆ ಅನ್ನೋದು parakala Prabhakar ಅವರ ಟೀಕೆ. ನೋಡೋಣ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ, ಏನು ಕತೆ ಅಂತ ಹೇಳಿ. ಯಾಕೆ parakala Prabhakar ಅವರ ವಿಚಾರ ಇಷ್ಟರ ಮಟ್ಟಿಗೆ ಗಮನ ಸೆಳೀತಿದೆ ಅಂದ್ರೆ, ಒಂದು, ಅವ್ರು ತುಂಬ ಹಿರಿಯರು, ಅರ್ಥಶಾಸ್ತ್ರಜ್ಞರು, ರಾಜಕೀಯವನ್ನ ಬಹಳ ಚೆನ್ನಾಗಿ ಗಮನಿಸಿದಂಥವರು, ಅವರು ಕೂಡ ಚುನಾವಣೆಗೆ ಸ್ಪರ್ಧಿಸಿ ಸೋತಂಥವರು, ಅವರ ಕುಟುಂಬವೇ ರಾಜಕಾರಣದಲ್ಲಿ ಗುರುತಿಸ್ಕೊಂಡಂತದ್ದು. ಆದರೆ ಅದೆಲ್ಲಕ್ಕಿಂತ ಮಿಗಿಲಾಗಿ nirmala sitharaman ಅವರ ಗಂಡ ಎನ್ನುವ ಕಾರಣಕ್ಕಾಗಿ ಈ ವಿಚಾರ ಅತಿ ಹೆಚ್ಚು ಗಮನ ಸೆಳೀತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ nirmala sitharaman ಕೇವಲ ಕೇಂದ್ರ ಸಚಿವೆ ಮಾತ್ರ ಅಲ್ಲ, ಕೇಂದ್ರ ಸರ್ಕಾರವನ್ನ ಅತ್ಯಂತ ಸಮರ್ಥವಾಗಿ ಸಮರ್ಥನೆ ಮಾಡಿಕೊಳ್ಳುವರಲ್ಲಿ ಒಬ್ರು nirmala sitharaman. ಪ್ರತಿ ವಿಚಾರಕ್ಕೂ ಕೂಡ ತಮ್ಮ ಸರ್ಕಾರವನ್ನ ಭರ್ಜರಿಯಾಗಿ ಡಿಫೆಂಡ್ ಮಾಡ್ಕೊಳ್ತಾರೆ nirmala sitharaman. ಆದ್ರೆ ಅವರ ಗಂಡನೇ ಇದೀಗ ಕೇಂದ್ರ ಸರ್ಕಾರವನ್ನ ಹಿಗ್ಗಾಮುಗ್ಗ ಟೀಕಿಸ್ತಾ ಇದ್ದಾರೆ, ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಹೀಗಾಗಿ ಸಹಜವಾಗಿ ಇಡೀ ದೇಶದ ಗಮನ ಸೆಳೀತಾ ಇದೆ. ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ಒಂದು ವೇಳೆ parakala Prabhakar ಅವರ ಅಭಿಪ್ರಾಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಎಲ್ಲ ಸುದ್ದಿಯನ್ನು ಕೂಡ ಜನರಿಗೆ ತಲುಪಿಸಬೇಕಾಗತ್ತೆ. ಆ ಸುದ್ದಿ ತಲುಪಿಸುವಂಥ ಕೆಲಸವನ್ನ ಈ ಮೂಲಕ ನಾನು ಮಾಡಿದ್ದೇನೆ. Thank you.